ಸಂಜಿಕ ಮೆಣಸಿಕಾಯಿ ಬಜ್ಜಿ ಮತ್ತು ಚೂಡ ಮಾಡ್ಯಾರ. ಹಾಕೋಕ್ಕಿಂತ ಪೈಲ ಗೊತ್ತಾಯ್ತು. ಮಮ್ಮಿ ಆಟೋ ಮಟ ಮಾಡ್ತಾರ ಮಾಡಿದ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರಿನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಸ್ತಾಗಿ ಟೇಸ್ಟಿಯಾಗಿ ರುಚಿಯಾಗಿರುವ ಸೋರೆಕಾಯಿ ಹಲ್ವಾನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಇದು ಅಂತೂ ಭಾಳ ಮಸ್ತ್ ಆಗುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ತಿಂದ್ಬಿಟ್ರಿ ಅಂದ್ರೆ ಏನು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ರೀ. ನಮಗೂ ಫಸ್ಟ್ ಟೈಮ್ ಮಾಡಿದ್ದು ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಸೇಮ್ ನಾವು ಗುಲ್ಕಂದ್ ತಿಂತೀವಲ್ರಿ, ಅದೇ ಸೇಮ್ ಆಗುತ್ತೆ, ಅಷ್ಟು ಟೇಸ್ಟ್ ಇರ್ತೈತಿ. ಈಗ ಫಸ್ಟಿಗೆ ನಾನು ಸೋರೆಕಾಯಿ ಹಲ್ವಾ ಮಾಡೋಕ್ಕೆ ಸೋರೆಕಾಯಿನ ಮ್ಯಾಲಿನ ಸಪ್ಪಿನ ತೆಗೆದ್ಬಿಟ್ಟು ಹೆರ್ಚಿ ಇಟ್ಕೊಂಡಿದ್ದೀನಿ ರೀ. ಈಗ ಒಂದು ಅರ್ಬಿ ಒಳಗೆ ಹಾಕಿಬಿಟ್ಟು ಅದ್ರೊಳಗಿನ ಜಾಸ್ತಿ ನೀರು ಇದ್ದಿದ್ದನ್ನು ತಕೊಂಬಿಡ್ಬೇಕು. ಅಂದ್ರೆ ಅದು ನಾವು ಹಲ್ವಾ ಮಾಡ್ಬೇಕಾದ್ರೆ ಭಾಳ ಜಾಸ್ತಿ ಹೊತ್ತು ಹುರ್ಕೋಬೇಕಾಗುತ್ತಂದ್ರೆ ಅದಕ್ಕೆ ಈ ರೀತಿ ಹಿಂಡ್ಕೊಂಬಿಟ್ರೆ ಜಲ್ದಿ ಆಗುತ್ತೆ ಕೆಲಸ. ಅದಕ್ಕಂತೇಳಿ ಈ ರೀತಿ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಹಿಂಡ್ಕೋಬೇಕ್ರಿ. ಒಳಗಿನ ನೀರೆಲ್ಲ ಅಂದ್ರೆ ಸೋರೆಕಾಯಿ ನೀರೆಲ್ಲ ತೆಗೆದು ಬಿಡ್ಬೇಕ್ರಿ, ಎಕ್ಸ್ಟ್ರಾ ನೀರೆಲ್ಲ. ಈಗ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಅಷ್ಟು ಈ ರೀತಿ ಗಟ್ಟಿಗೆ ಆಗುತ್ತದು. ನೀರಿತ್ತಂದ್ರೆ ಸರಿ ಆಗಂಗಿಲ್ಲ ರೀ, ಮತ್ತು ಜಾಸ್ತಿ ಹೊತ್ತು ಹುರ್ಕೋಬೇಕಾಗುತ್ತೆ. ಈಗ ನಾನು ಅದೇ ಸೋರೆಕಾಯಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕ್ಕೊಂಡು ಕುಡಿದು ಬಿಡ್ತೀನಿ ನೋಡಿರಿ. ಅಂದ್ರೆ ಸೋರೆಕಾಯಿ ಜ್ಯೂಸ್ ಆಗಿಬಿಡ್ತೈತಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಅದು ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದು ರೀ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮತ್ತೊಂದು ಚೂರು ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಗ್ಲಾಸ್ ಕುಡಿದು ಬಿಟ್ರೆ ಆಯ್ತು ರೀ. ನಮ್ಮದು ಹೊಟ್ಟೆ ಫುಲ್ ಆಗುತ್ತೆ ಮತ್ತು ತಂಪೂ ಆಗುತ್ತೆ ದೇಹಕ್ಕೆ ರೀ. ಅದಕ್ಕಂತ ಅದನ್ನ ಕುಡಿದ್ಬಿಟ್ಟು ಇನ್ನು ಸೋರೆಕಾಯಿ ಹಲ್ವ ಮಾಡೋದ್ರಿ ಭಾಳ ಮಸ್ತ್ ಆಗುತ್ತೆ. ನನಗಂತೂ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡ್ತಿದ್ರಿ. ಸ್ವಲ್ಪ ಮಾಡಿದ್ದು, ಒಂದು ಸಣ್ಣ ಸೋರೆಕಾಯ್ದ ಮಾಡಿದ್ರಿ. ಸ್ವಲ್ಪ ಎಳೆದಿದ್ದನ್ನು ತೊಗೋಬೇಕು, ಸೋರೆಕಾಯಿ ಬಿರುಸಾಗಿದ್ದನ್ನು ತೊಗೋಬಾರ್ದು. ಈ ಕಡಾಯಿಗೆ ಒಂದು 2-3 ಚಮಚದಷ್ಟು ತುಪ್ಪ, ಒಂದು ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ ರೀ. ಜಾಸ್ತಿ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲಲ್ಲ ದ್ರಾಕ್ಷಿ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಹುರ್ಕೋಬೇಕ್ರಿ ಚಲೋ ಹೊತ್ನಾಗೆ, ಅಂದರೆ ಸ್ವಲ್ಪ ಕೆಂಪಾಗಂಗೆ ಹುರ್ಕೊಂಬಿಟ್ಟು ತಕ್ಕೋಬೇಕಾಗುತ್ತೆ. ಈ ರೀತಿ ಹುರಿದು ತಕ್ಕೊಂಬಿಡಾದ್ರಿ ಒಂದು ಪ್ಲೇಟಿಗೆ. ಇದೇ ತುಪ್ಪಕ್ಕೆ ನಾವು ಸೋರೆಕಾಯಿ ಏನು ತುರಿದು ರಸನ ಹಿಂಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿ ಒಂದು 3ರಿಂದ 4 ನಿಮಿಷ ಹುರ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಿಬಿಟ್ಟು ಅದು ಸೋರೆಕಾಯಿನ ಏನಂತಲ್ಲ ಬೆಂದಂಗೆ ಆಗಬೇಕು, ಅಷ್ಟೋ ತನಕ ಹುರ್ಕೋಬೇಕಾಗುತ್ತೆ. ಒಂದು 3ರಿಂದ 4 ನಿಮಿಷ ಸಾಕಾಗುತ್ತೆ ರೀ. ಗ್ಯಾಸ ಮೀಡಿಯಮ್ ಇಟ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಹುರ್ಕೋಬೇಕಾಗುತ್ತೆ. ಈ ರೀತಿ ಕೈ ಆಡಿಸ್ತಾನೆ ಇರ್ಬೇಕ್ರಿ. ಈಗ ನಾನು ಸ್ವಲ್ಪ ಸಣ್ಣ ಮಾಡಿಬಿಟ್ಟು, ಅಂದ್ರೆ ಜೋರು ಇಟ್ಬಿಟ್ರೆ ಜಲ್ದಿ ಹೊತ್ತೈತಲ್ರಿ, ಸಣ್ಣಗೆ ಇಟ್ಬಿಟ್ಟು ಸ್ವಲ್ಪ ಬೆಲ್ಲನ ಈ ರೀತಿ ಚಾಕುಲಿ ಸ್ವಲ್ಪ ಕಟ್ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಸ್ವಲ್ಪ ಹೆರ್ಚ್ಕೊಂಡಂಗೆ ಮಾಡಿ ಇಟ್ಕೊತೀನಿ. ನಡು ಏನಾಗಿತ್ತಂದ್ರೆ ಸಿಂಟ್ಯಾಕ್ಸಿಗೆ ನೀರು ಹಚ್ಚಿದ್ದೆ ರೀ, ಅದು ತುಂಬಿತ್ತು. ಅದಕ್ಕೆ ಹೋಗಿದ್ದೆ ಬಂದ್ ಮಾಡೋಕ್ಕೆ. ನಮ್ಮ ಮನೆಯವ್ರು ಪೂಜೆ ಮಾಡಾಕತ್ತಿದ್ರು. ಮತ್ತು ಸ್ವಲ್ಪ ಹೊತ್ತಿತ್ತಲ್ರಿ, ಕೈ ಆಡಿಸಿ ಹೋದ್ರು ಅವರು. ನಿಮ್ಗೆ ಬರಂಗಿಲ್ಲ ಬಿಡ್ರಿ ಅಂತಂದೆ ನಾನು. ಚಲೋ ಹೊತ್ನಾಗೆ ಮಾಡ್ತೀನಿ ಅನ್ನೋಣ ಬಿಟ್ಟು ಹೋದ್ರು ಅವ್ರು ಪೂಜೆ ಮಾಡೋಕೆ. ಆದರೂ ಸ್ವಲ್ಪ ಅಂಟ್ಕೊಂಡಂಗೆ ಆಗೈತೆ ರೀ, ಅಂದ್ರೆ ಹತ್ಕೊಂಡಂಗೆ ಆಗೈತಿ. ಮತ್ತೆಲ್ಲ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಇನ್ನು ಬೆಲ್ಲನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಅದಕ್ಕೆ ಎಷ್ಟು ರುಚಿ ತಕ್ಕಷ್ಟು ಬೆಲ್ಲ ಹಾಕ್ಬೋದು. ನಾವು ಜಾಸ್ತಿ ಸ್ವೀಟ್ ಇಷ್ಟಪಡೋರಾದ್ರೆ ಜಾಸ್ತಿ ಹಾಕಬೇಕಾಗುತ್ತೆ. ಒಂದು ಸ್ವಲ್ಪ ಮೀಡಿಯಮ್ ಸ್ವೀಟ್ ಇದ್ರೆ ನಡೀತಿತ್ತು ಅಂದ್ರೆ ಸ್ವಲ್ಪ ಹಾಕೋಬೇಕ್ರಿ. ಅಂದ್ರೆ ನಾವು ಸೋರೆಕಾಯಿ ಎಷ್ಟು ತೊಗೊಂಡಿರ್ತೀವಲ್ಲ ನೋಡ್ಕೊಂಬಿಟ್ಟು ಬೆಲ್ಲನ ಹಾಕ್ಬೇಕ್ರಿ. ನಾನು ಇಲ್ಲಿ ಒಂದು ಸಣ್ಣದು ಸೌತೆ, ಸಾರಿ, ಸೋರೆಕಾಯಿಗೆ ಒಂದು ದೊಡ್ಡ ಬಟ್ಲಷ್ಟು ಬೆಲ್ಲನ ಹಾಕಿದ್ದೀನಿ ರೀ. ಬೆಲ್ಲ ಹಾಕಿ ಮತ್ತೊಂದು ನಿಮಿಷ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿ ಮುಚ್ಚಿಡಬೇಕು. 1-2 ನಿಮಿಷ ಮುಚ್ಚಿಟ್ಬಿಟ್ರೆ ಆಯಿತು. ಅದು ಬೆಲ್ಲ ಏನು ಮತ್ತು ಸೋರೆಕಾಯಿ ಏನೈತಲ್ರಿ, ನೀರು ಬಿಟ್ಟು ಚಲೋ ಹೊತ್ನಾಗೆ ಹೀರ್ಕೊಂತೈತಿ. ಅಂದ್ರೆ ಬೆಲ್ಲನ ಸೋರೆಕಾಯಿ ಹೀರ್ಕೊಂತೈತ್ರಿ. ನಾನು ಅಷ್ಟೋ ತನಕ ಉಪ್ಪಿಟ್ಕ ರೆಡಿ ಮಾಡ್ಕೊತೀನಿ ರೀ. ನಾಷ್ಟಕ್ಕಂತೂ ಬೇಕಲ್ರಿ, ಅದಕ್ಕೆ ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಅದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲನ ಕಟ್ ಮಾಡಿ ಇಟ್ಕೊತೀನಿ. ಅದನ್ನೂ ರೆಡಿ ಆಗುತ್ತೆ, ಈ ಕಡೆ ನನ್ನ ಕೆಲಸನೂ ಆಗುತ್ತೆ ರೀ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತಂದ್ರೆ ಇಡೀ ದಿವಸ ಕೆಲಸ ಮಾಡಿಬಿಟ್ರು ಅದೇನೋ ಕೆಲಸ ಮುಗಿಲಾರ ಕೆಲಸ, ಅಡುಗೆ ಮನೆ ಕೆಲಸ ಸಿಕ್ಕಾಪಟ್ಟೆ ಇರ್ತೈತಿ. ಈಗಂತೂ ಇನ್ನು ಬ್ಯಾಸ್ಗೆ ಬಂತ್ರಿ, ಸಾಲಿ ಸುಟ್ಟಿ ಬಿಟ್ಟ ತಕ್ಷಣ ಇನ್ನೂ ಕೆಲಸ ಜಾಸ್ತಿನೇ. ಆಗ ಅದು ಬೆಲ್ಲ ಹಾಕಿರ್ತೀವಲ್ಲ, ಎಲ್ಲ ಚಲೋತ್ನಾಗೆ ಕರಗಿಬಿಟ್ಟು ಯಾವ ರೀತಿ ಆಗೈತೆ ನೋಡಿರಿ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಪೂರ್ತಿ ನೀರೆಲ್ಲ ಅಟ್ಟಿಸ್ಬೇಕ್ರಿ. ಅದು ಬೆಲ್ಲದ ನೀರೆಲ್ಲ ಹೀರ್ಕೊಂಡ್ಬಿಟ್ಟಂದ್ರೆ ಚಲೋ ಆಗುತ್ತೆ. ಈಗ ಏಲಕ್ಕಿ ಮತ್ತು ಸ್ವಲ್ಪ ಗೋಡಂಬಿ ಮತ್ತು, ಸಾರಿ, ಗೋಡಂಬಿ ಮತ್ತು ದ್ರಾಕ್ಷಿ ಹುರಿದು ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಐತೆ. ಇನ್ನೊಂದು ನಿಮಿಷ ಗ್ಯಾಸ್ ಜೋರು ಇಟ್ಬಿಟ್ಟು ಅದು ನೀರಿನ ಅಂಶ ಎಲ್ಲ ಕಮ್ಮಿ ಆಗ್ಬಿಡ್ತೈತ್ರಿ. ಹಾಗಾದ್ರೆ ಎಷ್ಟು ಮಸ್ತಾಗೈತಿ. ಸೇಮ್ ನಾವು ಗುಲ್ಕಂದ ತಿಂತೀವಲ್ರಿ, ಅದೇ ಸೇಮ್ ಆಗಿತ್ತು. ನನಗಂತೂ ಭಾಳ ಇಷ್ಟ ಆಯ್ತು ರೀ. ಫಸ್ಟಿಗೆ ಒಂದ್ಸಲ ಟೇಸ್ಟ್ ನೋಡೋಣ ಅಂತ ಅಂದ್ಕೊಂಡಕ್ಕಿ ಅದು ಹಂಗೆ ತಿನ್ಬೇಕಂತ ಅನ್ಸಾಕತ್ತಿತ್ತು, ಅಷ್ಟು ಮಸ್ತಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ರೀ. ಸ್ವಲ್ಪ ಸೈಡಿಗೆ ಎತ್ತಿಟ್ಬಿಟ್ಟು ಫಸ್ಟಿಗೆ ನಾ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಸಿಂಪಲಾಗಿ ಪಟ್ ಅಂತೇಳಿ ಮಾಡ್ಕೊಂಬಿಡ್ತೀನಿ. ನಮ್ಮ ಮನೆಯವ್ರು ಅನ್ನತ್ತೀರಿ, ನಿಂಗೆ ಅದನ್ನೆಲ್ಲ ಮಾಡ್ಕೊಂತ ಕುಂತಿ, ಫಸ್ಟಿಗೆ ನಾಷ್ಟಕ್ಕೆ ಮಾಡೋದು ಬಿಟ್ಟು ಅಂತೇಳಿ. ಅಂದ್ರೆ ಅವ್ರು ಅನ್ನಂಗಿಲ್ಲ ರೀ, ಮೋತಿ ಉಬ್ಬಿಸ್ಕೊಂಡು ಕೂಡ್ತಾರೋ ಗೊತ್ತಾಗುತ್ತೆ ನನಗೆ ಅಷ್ಟರೊಳಗನೆ. ಈಗ ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಳತ್ತಿದ್ದೀನಿ ನೋಡಿರಿ. ನಾನು ಡೈರೆಕ್ಟಾಗಿನೇ ಅಂದ್ರೆ ಒಗ್ಗರಣೆ ಒಳಗನ ಸ್ವಲ್ಪ ರವೆ ಹಾಕಿ ಹುರ್ಕೊಂಡ್ಬಿಟ್ಟು ಆಮೇಲೆ ಬಿಸಿನೀರು ಹಾಕ್ತೀನಿ. ಅದಕ್ಕೆ ಒಂದು ಸೈಡ ಬಿಸಿನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆನೇ ಒಗ್ಗರಣೆನ ಹಾಕಾಕತ್ತಿದ್ದೀನಿ. ಸಿಂಪಲ್ಲಾಗಿ ರೀ. ಅಂದ್ರೆ ಉದ್ದಿನಬೇಳೆ, ಕಡ್ಲೆಬೇಳೆ, ಶೇಂಗಾ, ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ ಇದೆಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕಿ ಉಳ್ಳಾಗಡ್ಡಿ ಹಾಕಿ ಆಮೇಲೆ ಇದಕ್ಕನ ಸ್ವಲ್ಪ ಹುರ್ಕೊಂಡಾದ್ಮೇಲೆ ಉಳ್ಳಾಗಡ್ಡಿ, ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು, ಅಂದ್ರೆ ನಮಗೆ ಎಷ್ಟು ಬೇಕಲ್ಲ ಅಷ್ಟು ರವೆ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಒಗ್ಗರಣೆ ಒಳಗನ ಹುರ್ಕೋಬೇಕು. ಈ ರೀತಿ ಉಪ್ಪಿಟ್ಟು ಮಾಡಿಬಿಟ್ರೆ ಏನಾಗುತ್ತಲ್ಲ, ಟೇಸ್ಟ್ ಆಕೈತ್ರಿ. ಅದಕ್ಕಂತ ಈ ರೀತಿ ಮಾಡೋದು.
ಈಗ ಚಲೋತ್ನಾಗ ರವೆ ಹುರ್ಕೊಂಬಿಟ್ಟು ಅದಕ್ಕೆ ಬಿಸಿನೀರನ್ನು ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಸ್ವಲ್ಪ ಮಾಡೋದು ಮೆಥಡ್ ಗೊತ್ತಿರ್ಬೇಕು ರೀ. ಡೈರೆಕ್ಟಾಗಿ ನೀರೇನು ಹಾಕ್ತೀವಲ್ಲ, ಇಲ್ಲಾಂದ್ರೆ ಒಂದೊಂದು ಸಲ ಚಲೋತ್ನಾಗ ರವೆ ಹುರ್ಕೊಳಿಕಂದ್ರೆ ಗಂಟಾಗೋ ಸಾಧ್ಯತೆ ಇರ್ತೈತಿ. ರವೆ ಏನೈತಲ್ಲ ಚಲೋತ್ನಾಗ ಹುರ್ಕೋಬೇಕು. ಈಗ ನೀರು ಹಾಕಿ, ಅಂದ್ರೆ ಕುದಿ ನೀರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಟ್ಬಿಟ್ರೆ ಆಯಿತು, ಉಪ್ಪಿಟ್ಟು ರೆಡಿ ಆಗ್ಬಿಡ್ತೈತ್ರಿ. ನಾಷ್ಟದ ಕೆಲಸ ಆಯ್ತು ನೋಡಿರಿ. ನಮ್ಮ ಮನೆಯವ್ರದ್ದು ಪೂಜೆನೂ ಆಗೈತಿ. ಸ್ವಲ್ಪ ಮ್ಯಾಲೆ ನಿಂಬೆಹಣ್ಣು ಕೊತ್ತಂಬರಿ ಹಾಕಿಬಿಟ್ರಾಯ್ತು, ಉಪ್ಪಿಟ್ಟು ರೆಡಿ ಆಗುತ್ತೆ. ಮುಚ್ಚಿಡ್ಬೇಕ್ರಿ, ಸ್ವಲ್ಪ ಉಮ್ಗೊಯ್ಬೇಕದು, ಅವಾಗನ ಸ್ವಲ್ಪ ಮೆತ್ತಗಾಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ ರೀ. ಈಗ ಉಪ್ಪಿಟ್ಟಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ಸಣ್ಣಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಉಮ್ಗೊಯ್ಲಿ ಅಂತ ಇಟ್ಟಿದ್ದೀನಿ. ಇನ್ನು ಹಲ್ವಾನ ಟೇಸ್ಟ್ ಮಾಡಿಬಿಡಂದ್ರೆ ಇಷ್ಟ ಆಗೈತೆ ನೋಡಿರಿ. ಒಂದು ಎರಡು ಬಟ್ಲ ಆಗಿತ್ತು, ಆದ್ರೆ ಭಾಳ ಮಸ್ತ್ ಆಗಿತ್ತು ರೀ. ಹಂಗಾರೆ ಎಷ್ಟು ಮಸ್ತಾಗಿ ಕಾಣಕತ್ತೈತಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ನೀವು ಬೇಕಾದ್ರೆ ಸಕ್ಕರೆ ಹಾಕಿ ಮಾಡ್ಕೋಬೋದು, ಬಟ್ ಬೆಲ್ಲ ತಿನ್ನೋದು ಒಳ್ಳೇದಲ್ರಿ. ಅದಕ್ಕಂತೇಳಿ ನಾನು ಬೆಲ್ಲ ಹಾಕಿನೇ ಮಾಡ್ಕೊಂಡಿದ್ದು. ಈಗ ಟೇಸ್ಟ್ ಹೆಂಗೈತೆ ಅಂತೇಳಿ ನೋಡೋಣ ಬರ್ರಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಭಾಳ ಅಂದ್ರೆ ಭಾಳ ಮಸ್ತ್ ಹತ್ತಾಕತ್ತಿತ್ತು. ಇಡ್ಬೇಕಂದಕ್ಕಿಂತ ಮತ್ತೆ ಇನ್ನೂ ಸ್ವಲ್ಪ ತಿನ್ಬೇಕಂತ ಅನ್ಸಾಕತ್ತಿತ್ತು. ಮತ್ತೆ ತೊಗೊಂಡ್ಬಿಟ್ಟು ಇನ್ನೊಂದು ಬೈಟ್ ತಿಂದು ಮತ್ತೆ ನಾಷ್ಟಕ್ಕದು ಹಾಕಿ ಕೊಡ್ಬೇಕಂತೇಳಿ ನಮ್ಮ ಮನೆಯವ್ರಿಗೆ. ನನಗಂತೂ ಭಾಳ ಮಸ್ತ್ ಹತ್ತಿತ್ರಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ತಿನ್ಸಿ ಬರೋಣ ಅಂತೇಳಿ, ನೋಡಿರಿ ಟೇಸ್ಟ್ ಹೆಂಗಾಗೈತೆ ಅಂತೇಳಿ ಅಂದೆ. ಏ ಚಲೋ ಆಗೈತೆ ಅಂತ ಅವರು ಅಂದರು. ಈಗ ನಾಷ್ಟಕ್ಕೆ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಇವತ್ತು ವಿಡಿಯೋ ಸ್ವಲ್ಪ ಲೇಟಾಗಿನೇ ಬರ್ತೈತ್ರಿ, ಯಾಕಂದ್ರೆ ಎಡಿಟಿಂಗ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಆಕತೈತಿ. ನನಗಂತೂ ಎಡಿಟಿಂಗ್ ಮಾಡೋಕೆ ಬ್ಯಾಸರ ಬಂದುಬಿಟ್ಟಿತ್ತು. ಎಷ್ಟು ಸಲ ಮಾಡಿದ್ರು ಅದು ಎಡಿಟಿಂಗ್ ಆ್ಯಪ್ ಒಳಗೆ ಹೆಂಗೈತಲ್ರಿ, ಒಂದೊಂದು ಸಲ ಭಾಳ ಕಾಡುತ್ತೆ, ಅಂದ್ರೆ ಹೋಗ್ಬಿಡೋದನ್ನ ಎಡಿಟಿಂಗ್ ಎಲ್ಲ ಮಾಡಿದ ತಕ್ಷಣ ಹೋಗ್ಬಿಡ್ತೈತಿ, ಹಂಗಾಗುತ್ತೆ. ಅದಕ್ಕಂತ ಸ್ವಲ್ಪ ಇವತ್ತು ಎರಡು ಮೂರು ಸಲ ಎಡಿಟಿಂಗ್ ಮಾಡಿದ್ರು ಮತ್ತೆ ಹಾಗೆ ಆಗಿತ್ತು. ಫೈನಲಿ ಈ ಸಲ ಸಕ್ಸಸ್ ಆಯ್ತು ರೀ. ಈಗ ನಾನು ಮಧ್ಯಾಹ್ನ ಅಡ್ಗಿನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಮಸ್ತಾಗಿ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ರೀ ಗರ್ಗಟನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಇದು ಅಂತೂ ರೊಟ್ಟಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ರೊಟ್ಟಿ ತಿನ್ನಲ್ಲ ಅಂದವ್ರು ಎರಡು ಮೂರು ರೊಟ್ಟಿ ತಿಂತಾರೆ. ಇದಕ್ಕೆ ಎಕ್ಸಾಂಪಲ್ ನನ್ನ ಮಗಳನ್ನ, ಏನೋ ರೊಟ್ಟಿ ಊಟ ಮಾಡಲ್ಲ ಅಂತ ಹೇಳೋದಕ್ಕೆ ಮೂರು ರೊಟ್ಟಿ ತಿಂದಾಳೆ ಇವತ್ತು. ಹಿಂಗಾಗಿ ಅದಕ್ಕೆ ಹೇಳಾಕತ್ತಿದ್ದೀನಿ. ಈಗ ಫಸ್ಟಿಗೆ ಅದು ಹೆಸ್ರು ಕಾಳು ಗರ್ಗಟ ಮಾಡಾಕ್ರಿ. ಹೆಸ್ರು ಕಾಳು ತೊಗೊಂಡು ಒಂದು ನಿಮಿಷ ಹುರ್ಕೋಬೇಕಾಗುತ್ತೆ ರೀ. ಅಂದ್ರೆ ಅದು ಸ್ಮೆಲ್ ಬರೋ ಮಟ್ಟ ಹೆಸ್ರು ಕಾಳು, ಅಂದ್ರೆ ಜಾಸ್ತಿ ಹುರ್ಕೋಬಾರ್ದು, ಸ್ವಲ್ಪ ಲೈಟಾಗಿ ಹುರ್ಕೊಂಬಿಟ್ಟು ಎತ್ತಿಟ್ಕೋಬೇಕು ರೀ. ತಣ್ಣಗೆ ಆಗಬೇಕು ಹೆಸ್ರು ಕಾಳು. ಅಷ್ಟೋ ತನಕ ನಾನು ಈ ಕಡೆ ಒಂದು ಮಣ್ಣಿನ ಪಾತ್ರೆ ಒಳಗೆ ಒಂದು ದೊಡ್ಡ ಜಗ್ಗ ನೀರು ಹಾಕಿ ಇಟ್ಟಿದ್ದೀನಿ ರೀ. ಅವು ಬಿಸಿ ಆಗಬೇಕು, ಅಂದ್ರೆ ಕುದಿಯಾಕೆ ಸ್ಟಾರ್ಟ್ ಆಗಬೇಕು. ಈಗ ಮುಚ್ಚಿ ಇಟ್ಟಿದ್ದೀನಿ ರೀ. ಇನ್ನು ತಣ್ಣಗಾದ್ಮೇಲೆ ಏನೈತಿಲ್ಲ, ಹೆಸ್ರು ಕಾಳನ್ನ ತೊಳ್ಕೊಂಬಿಟ್ಟು ಹಾಕಬೇಕಾಗುತ್ತೆ. ಒಂದೆರಡು ಸಲ ಚಲೋತ್ನಾಗೆ ಹೆಸ್ರು ಕಾಳನ್ನ ತೊಳ್ಕೊಂಬಿಡ್ಬೇಕು ರೀ. ಈ ರೀತಿ ಕೈಲೇ ಸ್ವಲ್ಪ ತಿಕ್ಬಿಟ್ಟು ತೊಳ್ಕೊಂಡು ನೀರೆಲ್ಲ ತೆಗೆದ್ಬಿಟ್ಟು ಅದು ಕುದಿ ನೀರಿಗೆ ಹೆಸ್ರು ಕಾಳನ್ನ ಹಾಕಬೇಕಾಗುತ್ತೆ ರೀ. ಹೆಸ್ರು ಕಾಳು ಬಿಸಿ ಇದ್ದಾಗ, ಅಂದ್ರೆ ಹುರಿದ್ಬಿಟ್ಟು ಇಟ್ಟಿರ್ತೀವಲ್ಲ, ಆ ಬಿಸಿ ಇದ್ದಾಗ ತಣ್ಣೀರು ಹಾಕಕ್ಕೆ ಹೋಗಬಾರ್ದು, ಅಂದ್ರೆ ಬೆನಂಗಿಲ್ಲ ಅಂತ ಹೇಳ್ತಾರೆ, ನಮ್ಮ ಅಜ್ಜಿಯರು ಹೇಳ್ತಿದ್ರು. ಈಗ ನೀರು ಹೆಸ್ರು ಬಂದಾವ ನೋಡ್ರಿ, ಅಂದ್ರೆ ಕುದಿಯಾಕ ಸ್ಟಾರ್ಟ್ ಆಗ್ಯಾವು. ತೊಳೆದ್ಬಿಟ್ಟು ಹೆಸ್ರು ಕಾಳನ್ನ ಇದಕ್ಕೆ ಹಾಕ್ತೀನಿ ರೀ. ಹೆಸ್ರು ಕಾಳು ಹಾಕಿಬಿಟ್ಟು ಚಲೋತ್ನಾಗ ಕುದಿಸ್ಕೋಬೇಕಾಗುತ್ತೆ. ಒಂದು ಚೂರ ಅರಶಿನ ಪುಡಿ ಹಾಕ್ತೀನಿ ರೀ. ಅಂದ್ರೆ ಹೆಸ್ರು ಕಾಳು ಕುದ್ದಾಗ ಸ್ವಲ್ಪ ಹುರಿದಿರ್ತೀವಲ್ಲ, ಅದು ಕಪ್ಪಾಗುತ್ತೆ. ಹೆಸ್ರು ಕಾಳ್ದು, ಸಾರಿ, ಅರಿಶಿನ ಪುಡಿ ಹಾಕಿಬಿಟ್ರೆ ಅದು ಅಷ್ಟು ಆಗಂಗಿಲ್ಲ ರೀ, ಕಪ್ಪು ಅನ್ಸಂಗಿಲ್ಲ.
ಈಗ ನಾನು ಅದು ಹೆಸರು ಕಾಳನ್ನ ಕುದ್ಸಾಕೆ ಇಟ್ಬಿಟ್ಟು ನಾನು ಹುಂಚಿಕಾಯಿ ಅಂದ್ರೆ ಹುಂಚಿ ಪಲ್ಯ ಮತ್ತು ಪಾಲಕ್ ಪಲ್ಯನ ತೊಳೆದ ಇಟ್ಕೊತೀನಿ ರೀ. ಹೋದ ಸಲ ತಂದಾಗ ಅದು ತೊಳೆದು ಇಟ್ಟಿದ್ದೆ ರೀ, ಅದು ಹಾಳಾಗಿತ್ತು. ಅದಕ್ಕಂತೇಳಿ ಈ ಸಲ ಮಾಡಮ್ದಾಗ ತೊಳಿಬೇಕಂತ ಹಂಗನ ಸೋಸಿ ಕವರ್ಗೆ ಹಾಕಿ ಇಟ್ಟಿದ್ದೆ ರೀ. ಈಗ ನಾನು ಒಂದು ಕಟ್ಟಷ್ಟು ಹುಂಚಿ ಪಲ್ಯ ಮತ್ತು ಒಂದು ಕಟ್ಟಷ್ಟು ಮೆಂತ್ಯ ಪಲ್ಯ ರೀ. ಅಕಸ್ಮಾತ್ ನಿಮ್ಗೆ ಹುಂಚಿ ಪಲ್ಯ ಸಿಗ್ಲಿಕ್ಕಂದ್ರೆ ನೀವು ಒಂದೆರಡು ಟೊಮೆಟೊನ ಹಾಕಿಬಿಟ್ಟು ಈ ರೀತಿ ಮಾಡ್ಕೋಬೋದು, ಅದನ್ನೂ ಚಲೋ ಆಗ್ತೈತೆ ರೀ. ಬಟ್ ಹುಂಚಿ ಪಲ್ಯ ಹಾಕಿಬಿಟ್ರೆ ಟೊಮೆಟೊ ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಯಾಕಂದ್ರೆ ಅದು ಹುಂಚಿ ಪಲ್ಯ ಅಷ್ಟು ಹುಳಿ ಇರ್ತೈತಿ ಮತ್ತು ಟೇಸ್ಟು ಇರ್ತೈತೆ ರೀ. ನಾನು ಚಟ್ನಿ ಮಾಡಿ ತೋರಿಸಿದ್ದೆಲ್ಲ ಹಳೆ ಇಡುವುದೊಳಗೆ ಅದೇ ಹುಂಚಿ ಪಲ್ಯ ರೀ. ಇದು ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಹುಂಚಿ ಪಲ್ಯದ್ದು ಎಲೆ ಹಿಂಗೆ ಇರ್ತೈತಿ ರೀ, ಪಾಲಕ್ದು ಹಿಂಗೆ ಇರ್ತೈತಿ. ಅಂದ್ರೆ ಸ್ವಲ್ಪ ತೆಳ್ಳಗಿರ್ತೈತಿ ಪಾಲಕ್, ಹುಂಚಿ ಪಲ್ಯದ್ದು ಸ್ವಲ್ಪ ದಿಪ್ಪಗೆ ಗಟ್ಟಿ ಇರ್ತೈತಿ ರೀ. ಈಗ ಎರಡನ್ನ ಚಲೋತ್ನಾಗೆ ತೊಳ್ಕೊಂಬಿಡ್ತೀನಿ ರೀ. ನೀರೊಳಗೆ ಹಾಕಿ ತೊಳ್ಕೊಂಬಿಟ್ಟು ನೀರು ಜಾನಕ್ಕೆ ಇಡ್ತೀನಿ. ಅಷ್ಟೊಂದಕ್ಕೆ ಈ ಕಡೆ ಹೆಸ್ರು ಕಾಳು ಕುದ್ಬಿಡ್ತಾವ್ರಿ ನೀರು ಜಾನೆ ಮಟ್ಟ. ಈ ರೀತಿ ಒಂದು ಚಾಣಿ ಒಳಗೆ ಹಾಕಿ ಎತ್ತಿ ಇಡ್ತೀನಿ ರೀ. ಅಂದ್ರೆ ನೀರು ಜಾಂತಾವಲ್ಲ, ಅದಕ್ಕಂತ ಈ ರೀತಿ ಮಾಡಿದ್ದು. ಈಗ ಹೆಸರು ಕಾಳು ಕುದಿಯೋ ಮಟ್ಟ ರೀ ನಾನು ಈ ಕಡೆ ಎಡಿಟಿಂಗ್ ಮಾಡಿ ಬರ್ತೀನಿ. ಯಾಕಂದರೆ ಇದು ಮನೆ ಕೆಲಸ, ಎಡಿಟಿಂಗ್ ಕೆಲಸ, ವಿಡಿಯೋ ಮಾಡೋ ಕೆಲಸ ದೊಡ್ಡ ಕೆಲಸ ನೋಡಿರಿ. ಹೆಸರು ಕಾಳು ಕುದಿಯಾಕತ್ತಾವು. ಈಗ ಕುದಿಯಾಕ ಒಂದು 15ರಿಂದ 20 ನಿಮಿಷ ಬೇಕಾಗುತ್ತೆ. ಅಷ್ಟೋ ತನಕನೂ ಈ ಕಡೆ ಎಡಿಟ್ ಮಾಡೋಕೆ ಕುಂತಿದ್ದೆ ರೀ. ನೀರೆಲ್ಲ ಆಟಿಸ್ಬಿಟ್ಟು ಇಷ್ಟ ಹೋದವು. ಈಗೇನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ಇಟ್ಬಿಟ್ಟು ಪಾಲಕ್ ಪಲ್ಯ ಹುಂಚಿ ಪಲ್ಯನ ಕಟ್ ಮಾಡಿ ಇಟ್ಕೊತೀನಿ ರೀ. ಕಟ್ ಮಾಡಿ ಇದಕ್ಕೆ ಹಾಕ್ತೀನಿ. ಆಲ್ರೆಡಿ ಹೆಸರು ಕಾಳನ್ನ ಕುದ್ಬಿಟ್ಟು ಮೆತ್ತಗಾಗ್ಯಾವ್ರಿ, ಅಂದ್ರೆ ಎಲ್ಲ ಬೆಂದವು ಬ್ಯಾಳಿಗತ್ಲೆ. ಈಗ ಈ ರೀತಿ ಸಣ್ಣಗೆ ಕಟ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಫಸ್ಟಿಗೆ ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕುದೆ ಹಸ್ರು ಕಾಳಿಗೆ ಇದನ್ನ ಹಾಕಿ ಮತ್ತೊಂದು 2-3 ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಪಾಲಕ್, ಹುಂಚಿ ಪಲ್ಯ ಮತ್ತು ಹೆಸ್ರು ಕಾಳು ಎಲ್ಲ ಚಲೋತ್ನಾಗೆ ಬೆಂದು, ಅಂದ್ರೆ ಎಲ್ಲ ಕೂಡಿಬಿಟ್ಟು ಬೆಂದು ಅದು ಮ್ಯಾಶ್ ಆಗ್ಬೇಕು ರೀ. ಆ ರೀತಿ ಕುದಿಸ್ಕೋಬೇಕು. ಈಗ ಪಾಲಕ್ ಹುಂಚಿ ಪಲ್ಯನ ಹಾಕಿದ್ದೀನಿ ನೋಡಿರಿ. ಇನ್ನು ಒಂದು 2-3 ನಿಮಿಷ ಮುಚ್ಚಿಡ್ತೀನಿ. 2-3 ನಿಮಿಷ ಮುಚ್ಚಿಟ್ಬಿಟ್ಟು ಈ ಕಡೆ ನಾನು ಫಸ್ಟಿಗೆ ಅದು ಪಲ್ಯಕ್ಕೆ ಹಾಕಕ್ಕೆ ರೀ ಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊತೀನಿ. ಇದಕ್ಕೆ ನಾವು ಹಸಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ಕೆಲವೊಂದು ಪಲ್ಯಗಳಿಗೆ ಹೆಂಗೆ ಗೊತ್ತಂದ್ರೆ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರೇ ಟೇಸ್ಟ್ ಆಗ್ತಾವೆ ನಮ್ಮ ಕಡೆ ಪಲ್ಯಗಳಿಗೆ ರೀ. ಇದಕ್ಕೆ ನಾನು ಹಸಿ ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡ್ಕೊತೀನಿ ರೀ. ಈಗ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಈ ಕಡೆ ಮತ್ತು ಪಾಲಕ್ಕು ಮತ್ತು ಹುಂಚಿ ಪಲ್ಯ ಎಲ್ಲ ಈ ರೀತಿ ಆಗೈತೆ ನೋಡಿರಿ. ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ. ಇನ್ನೊಂದು ನಿಮಿಷ ಮುಚ್ಚಿಡಬೇಕಾಗುತ್ತೆ ರೀ. ಇದು ನೀರೆಲ್ಲ ಅಡ್ಸಾವಲ್ರಿ, ಇದಕ್ಕೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಹಾಕ್ತೀನಿ ನಾನು. ಯಾಕಂದ್ರೆ ಸ್ವಲ್ಪ ನಾನು ತೆಳ್ಳಗೆ ಮಾಡ್ಕೊತೀನಿ ರೀ, ಭಾಳ ಗಟ್ಟಿ ಇದ್ಬಿಟ್ರೆ ಅಷ್ಟು ಸರಿ ಆಗಂಗಿಲ್ಲ. ಅದಕ್ಕಂಥೇಳಿ ಸ್ವಲ್ಪ ನೀರು ಬಿಸಿ ಮಾಡಿ ಹಾಕ್ತೀನಿ. ತಣ್ಣೀರು ಹಾಕಿಬಿಟ್ರೆ ಅಷ್ಟು ರುಚಿ ಬರೋಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಬೇಕಂತಾರೆ. ಅದಕ್ಕಂಥೇಳಿ ಬಿಸಿ ಮಾಡಿ ಹಾಕಿದ್ದೀನಿ ನೋಡಿರಿ. ಇನ್ನೊಂದು ನಿಮಿಷ ಮುಚ್ಚಿಡ್ತೀನಿ. ಹುಂಚಿ ಪಲ್ಯ ಹಾಕಿದ್ದಕ್ಕೆ ಯಾವ ರೀತಿ ಅದು ಏನಂತಾರೆ ಇದಕ್ಕೆ, ನಾವು ಬುರುಗ್ ಅಂತೀವಿ. ಅದು ಹುಂಚಿ ಪಲ್ಯದ ಅಷ್ಟು ಹುಳಿ ಇರ್ತೈತಿ ನೋಡ್ರಿ. ಈಗ ಒಂದು 2 ನಿಮಿಷ ಆಯ್ತು ರೀ. ಈ ರೀತಿಯಾಗಿ ಎಲ್ಲ ಕುದ್ದು ಚಲೋ ಹೊತ್ನಾಗೆ ಮಿಕ್ಸ್ ಆಗೈತೆ ನೋಡ್ರಿ. ನಾವು ಈ ರೀತಿ ಒಂದು ಮುಗುಚ್ಕೋಬೇಕಾಗುತ್ತೆ ರೀ. ಈ ರೀತಿ ಬರ್ತೈತಲ್ರಿ ಅದು ಮಜ್ಜಿಗೆ ಮಾಡೋದು, ಅದರಲ್ಲೇ ಆದ್ರೂ ಈ ರೀತಿ ಮಾಡ್ಕೋಬೋದು. ಬಟ್ ಅದನ್ನ ಅಷ್ಟು ಸರಿ ಆಗಂಗಿಲ್ಲ. ತೋರಿಸ್ತೀನಿ ನಾನು ಅಷ್ಟೇ. ಹುಟ್ಟಿಲೆ ಮುಗಿಸ್ಕೋದ ಬೆಸ್ಟ್ ನೋಡ್ರಿ. ನಮ್ಮ ಕಡೆ ಎಲ್ಲ ಇದೇ ರೀತಿ ಮಾಡ್ತಾರೆ. ಚಮಚೆ ಅಥವಾ ಹುಟ್ಟು ತೊಗೊಂಬಿಟ್ಟು ಚಲೋ ಹೊತ್ನಾಗ ಮುಗುಚಿ ಅದಕ್ಕೆ ಒಗ್ಗರಣೆ ಹಾಕೋಬೇಕ್ರಿ. ನಿಮ್ಗೆ ಒಗ್ಗರಣೆ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ಡೈರೆಕ್ಟೇ ಹಾಗೆ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಸ್ವಲ್ಪ ಎಣ್ಣೆ ಹಾಕಿನೂ ಇಟ್ಕೋಬೋದು. ಈಗ ನಾನು ಚಲೋ ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸೈಡಿಗೆ ಎತ್ತಿ ಇಡ್ತೀನಿ ರೀ. ಎತ್ತಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಗ್ಗರಣೆ ಏನಂತಲ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಬೇಕು ರೀ. ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ. ಅದಕ್ಕೆ ಜೀರಿಗೆ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಇಲ್ಲೇನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ ರೀ, ಮೆಣಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹುರ್ಕೋಬೇಕು. ಎಣ್ಣೆ ಹುರ್ಕೊಂಬಿಟ್ಟು ಒಂದು ಚೂರ ಅರ್ಶಿನ ಪುಡಿ ಹಾಕ್ಬೇಕು ರೀ. ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಈ ಒಗ್ಗರಣೆ ಏನೈತಲ್ರಿ ಅದು ಮಾಡಿಟ್ಟಿದ್ದೀವಲ್ಲ ಗರ್ಗಟ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಆಗುತ್ತೆ ರೀ. ಎಣ್ಣೆ ಒಳಗೆ ಮೆಣಸಿನ್ಕಾಯಿ ಹುರಿದು ಬಿಟ್ಟು ಹಾಕಿಬಿಟ್ರೆ. ಈಗ ಹಾಕಿದ್ದೀನಿ ನೋಡಿರಿ. ಒಗ್ಗರಣೆ ಹಾಕಿಬಿಟ್ಟು ಇನ್ನೊಂದು ಕುದಿ ಕುದಿಸ್ಕೋಬೇಕ್ರಿ ಇದು. ಅಂದ್ರೆ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಒಂದು ಕುದಿ ಕುದಿಸ್ಕೊಳ್ಳೋಣ. ಈಗ ಒಂದು ಸಲ ಮಿಕ್ಸ್ ಮಾಡಿ ಇದಾದ್ರೆ ಈಗ ಕುದಿಯಾಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತೈತಿ, ಮಸ್ತ್ ಅದ್ರ ವಾಸನೆನೂ ಅಷ್ಟು ಚಲೋ ಬರ್ತೈತ್ರಿ. ಅದು ತಿನ್ಬೇಕು ಅನ್ಸುತ್ತೆ, ಅಷ್ಟು ರುಚಿ ಅನ್ಸುತ್ತೆ ಅದ್ರ ವಾಸನೆನೇ ನೋಡಿಬಿಟ್ಟು. ಈಗ ಇದನ್ನಂತೂ ರೆಡಿ ಐತ್ರಿ. ಇನ್ನು ರೊಟ್ಟಿ ಮಾಡ್ಕೋದು ನೋಡ್ರಿ. ಮಣ್ಣಿನ ಪಾತ್ರೆ ಹೆಂಗೆ ಗೊತ್ತೇನ್ರಿ, ಅದು ಬಿಸಿ ಇದ್ದಾಗ ಕೈಲಿ ಹಿಡಿದು ಬಿಟ್ರೂ ಸುಡಂಗಿಲ್ಲ ರೀ. ಅದು ಸ್ಟೀಲ್ ಪಾತ್ರೆ ಕೈ ಹಿಡಿದು ಬಿಟ್ರೆ ಅದು ಕೈನ ಅಷ್ಟು ನೋವು ಆಗುತ್ತೆ, ಅಷ್ಟು ಕೆಟ್ಟ ಸುಡ್ತೈತಿ. ಈಗ ರೊಟ್ಟಿನೂ ಆಯಿತು, ಎಲ್ಲ ಆಯ್ತು ನೋಡ್ರಿ. ಇನ್ನು ಮಸ್ತಾಗಿ ಊಟ ಮಾಡೋದು. ಪ್ಲೇಟ್ ಅಂತೂ ರೆಡಿ ಆಗೈತಿ. ಮತ್ತು ಮೆಣಸಿನ್ಕಾಯಿನೂ ಹುರ್ಕೊಂಡಿದ್ದೆ ರೀ. ಸ್ವಲ್ಪ ಎಳಿ ಎಳಿ ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ಉಪ್ಪು ಹಚ್ಚಿ ಹುರ್ಕೊಂಬಿಟ್ಟು ಉಪ್ಪು ಹಚ್ಚಿ ಇಟ್ಕೊಂಡಿದ್ದೀನಿ ರೀ. ಮಸ್ತಾಗಿನ್ನ ಊಟ ಮಾಡೋಣ ಬರ್ರಿ. ಬಿಸಿ ಬಿಸಿ ರೊಟ್ಟಿ ಮತ್ತು ಗರ್ಗಟ.
ಸೊ ಫ್ರೆಂಡ್ಸ್ ನೋಡ್ರಿ, ನಮ್ಮ ಮಮ್ಮಿ ಇವತ್ತು ಸಂಜಿಕ ಮೆಣ್ಸಿನ್ಕಾಯಿ ಬಜ್ಜಿ ಮತ್ತು ಚೂಡ ಮಾಡ್ಯಾರ. ಆಮೇಲೆ ಇನ್ನೊಂದು ಚಾ ಒಂದು ಮಾಡಕ್ಕೆ ಇಟ್ಟಿದ್ರು. ಚಾ ಪುಡಿ ಹಾಕೋಕ್ಕಿಂತ ಪೈಲ ಗೊತ್ತಾಯ್ತು ಚಾ ಪುಡಿ ಖಾಲಿ ಆಗೈತೆ.
ನಿನ್ನೆ ಖಾಲಿ ಆಗೈತಿ, ನೆನಪೇ ಇಲ್ಲ ನನಗೆ. ಯಾಕಂದ್ರೆ ನಾನು ಜಾಸ್ತಿ ಚಾ ಕುಡಿಯಂಗಿಲ್ಲ ಅಂದ್ರೆ ಅದಕ್ಕೆ ನೆನಪಾಗಲ್ಲ. ನಿನ್ನೆ ಸಂಜೆ ಮುಂದಾಗ ಮಾಡಿದ್ದೆ, ಇವತ್ತು ಸಂಜೆ ಮುಂದಾಗ ಮಾಡಕ್ಕೆ ಹೋದೆ, ನೆನಪಿದ್ದಿತ್ತಿಲ್ಲ, ಮತ್ತೆ ಕ್ಯಾನ್ಸಲ್ ಮಾಡಿ. ಈಗ ಹೋಗಿ ತರೋರು ಯಾರು ಇಲ್ಲ.
ಅದಾರಲ್ರಿ.
ಅದರ ಖರೆ, ಅದು ಹೋಗ್ಬೇಕಲ್ಲ ಅಂಗಡಿಗೆ.
ಒಬ್ರು ಪಾಪ ಮೆಣ್ಸಿನ್ಕಾಯಿ ಕಟ್ ಮಾಡತ್ತಾರ, ಒಬ್ರು ಬಜ್ಜಿ ಕರೆ ಹತ್ತಾರ. ಹೆಂಗೆ ಹೋಗ್ಬೇಕ್ರಿ ಅವ್ರು?
ಅಪ್ಪ ಬೇಡ, ಹಂಗೆ.
ಹಾಗಾರೆ ನಮ್ಮ ಮನ್ಯಾಗ ಕಡ್ಚಿಗಿ ಚಮಚ ಇದ್ದು ಉಪಯೋಗ ಇಲ್ರಿ.
ಏ ಸಣ್ಣ ಕಡಾಯಿ ಅದಕ್ಕೆ ಹೊಳಲಾಗಿತ್ತ.
ಮತ್ತೆ ಅಡ್ಡಡ್ಡೆ ಹಾಕ್ಬೇಕಲ್ರಿ.
ಹೌದು, ಇರ್ಲ ಸ್ವಲ್ಪ ಮಾಡ್ದೈತೆ ಅಂತ ಹೇಳಿ ಸಣ್ಣ ಇತ್ತದು. ಅದು ಆಲ್ರೆಡಿ ಇತ್ತದು, ಹಪ್ಪಳ ಫ್ರೈ ಮಾಡಿದ್ದು.
ಹ್ಞೂ.
ಇಲ್ಲಮ್ಮ, ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಹಪ್ಪಳ ದಿನ ಫ್ರೈ ಮಾಡೋದು, ತಿನ್ನೋದು. ಈ ಬಜ್ಜಿ ಮಾಡಿ ಮಾಡಿ ಕೊಡ್ಬೇಕು. ಚೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದ್ ಮೆಣ್ಸಿನ್ಕಾಯಿ ಕಟ್ ಮಾಡಕ್ಕೆ ಒಂದ್ ತಾಸು ಬೇಕು. ಇಲ್ಲ, ಹಾ, ಪ್ಲೇಟ್.
ನಮ್ಮ ತನುಗ್ರಿ.
ಚಲೋ ಚಾಕು ತಂದು ಕೊಡ್ಬೇಕು.
ನಾನು ಅದೇ ಕಟ್ ಮಾಡ್ತೀನಿ <laughs> ಚಾಕುದ್ಲೆ.
ನೋಡ್ಲ, ಮಮ್ಮಿ ಏನು ಬೇರೆ ಎಲ್ಲ ಕಟ್ ಮಾಡ್ತಾರ.
ತಗೋ, ಬಜ್ಜಿ ರೆಡಿ. ಅದು ಮಚ್ಕೊಂಡೈತಿ ಇದು ಕಡಾಯಿ ಸಾಮಾನು ಕೊಟ್ಟಿಲ್ಲ.
ಹ್ಞೂ ಹ್ಞೂ ಒಂದು ಅಡ್ಡಡ್ಡೆ ಹಾಕ್ರಿ.
ಸಾಕೆ, ಅಡಿಗೆ ಮಾಡ್ತೀನಿ. ಹಾಕಿದ್ರು ಒಂದು.
ಮಾಡಿದ್ಮ್ಯಾಗ ಸಿಗ್ತೀವ್ರಿ. ಮಮ್ಮಿ ಆಟೋಮಟ ಮಾಡ್ತಾರ, ಮಾಡಿದಾದ್ಮ್ಯಾಗ ತಿನ್ನು ಮುಂದಾಗ ಸಿಗ್ತೀವಿ ನಾವು.
ಅಂಕದಾಗ ನಾನು ಫೋನ್ ಮಾಡಿದ್ದೀನಿ.
ಅಂಕ ಮಟನ ಸ್ವಲ್ಪ ಚೂಡ ಆತಿತ್ತೀನ್ರಿ.
ನಮ್ಮ ಮನೆಯೊಳಗೆ ಫೋನ್. ತಿನ್ನು ಬರ್ರಿ.
ಖಾನೆ ಕೋ they ರೇ.
आपने इतना दे दिया. हाँ.
ಹಾ ರೀ. ತೆಂಗಿ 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 ತೆಂಗಿ.
ಅನ್ನ ತನ್ನ ಪ್ಲೇಟ್. ಪಪ್ಪ ಹಲ್ಲು ಬಂದ್ರು ಬಿಟ್ಟು ಏನು ಬರಲ್ಲ.
ಅಣ್ಣ.
ತೆಂಗಿ ತೆಂಗಿ ದ ತೆಂಗಿ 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 ದ ತೆಂಗಿ ದ ತೆಂಗಿ.
ಏಯ್ ಹುಚ್ಚಿ.
आएंगे बचाएंगे तेरे डूब जाने से.
ಮೆಣಸಿನ್ಕಾಯಿ.
ಸರಿ.
ತಿನ್ರಿ ಬರ್ರಿ, ಇಲ್ಲ ಬಜ್ಜಿ ಚೂಡ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಾಳೆ ಮೆಹಂದಿ ಹಚ್ಕೋಬೇಕಂತೇಳಿ ನಾನು ಇವತ್ತನ್ನು ಕಲಿಸಿಡಾಕತ್ತಿದ್ದೀನಿ ರೀ. ಇವತ್ತಿನ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.